ಈಗ ಆಸ್ಪತ್ರೆಯಲ್ಲಿರ್ತಕ್ಕಂತಹ ಮಕ್ಕಳು ಇವಾಗ ಹೇಗಿದ್ದಾರೆ ಅನ್ನುವಂಥ ಪ್ರಶ್ನೆಗಳನ್ನ ಸಾಕಷ್ಟು ಮಂದಿ ಕೇಳ್ತಾ ಇದ್ದೀರಿ, ಮತ್ತೆ ಸಾಕಷ್ಟು ಮಂದಿಯ ತಲೆಯಲ್ಲಿ ಕೂಡ ಅದು ಇರುವಂತಹ ಯೋಚನೆ. ಎಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಈಗಾಗಲೇ ತಮ್ನೇಲ್ ನೋಡಿದ ಬಳಿಕ ನಿಮಗೆ ಗೊತ್ತಾಗಿದೆ ಯಾವ ವಿಷಯದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೇನೆ ಅಂತ. ಸೊ ನೀವು ಇತ್ತೀಚೆಗೆ ಪುತ್ತೂರಿನ ಜಾತ್ರೆಯ ಸಂದರ್ಭದಲ್ಲಿ ಅಪಘಾತದಲ್ಲಿ ಮರಣವನ್ನು ಹೊಂದಿರತಕ್ಕಂಥ ಲೋಕೇಶ್ ಅನ್ನುವಂಥ ವ್ಯಕ್ತಿ, ಅವರ ಜೊತೆಯಲ್ಲಿ ಬೈಕ್ನಲ್ಲಿದ್ದಂತಹ ಈ ಎರಡು ಜನ ಅವರ ಮಕ್ಕಳು ಜೀವನ್ಮರಣ ಹೋರಾಟವನ್ನ ಮಂಗಳೂರಿನ ಆಸ್ಪತ್ರೆಯಲ್ಲಿ ನಡೆಸ್ತಾ ಇದ್ರು. ಆ ಮುಖೇನವಾಗಿ ನಾವು ಮಾಡಿರುವಂತಹ ವಿಡಿಯೋವನ್ನ ಗಮನಿಸಿ ಅವರದ್ದೇ ಮನೆಯ ಅಕೌಂಟ್ ಅನ್ನ, ಅಂದ್ರೆ ಅವರದ್ದೇ ಮನೆಯ ಸ್ಕ್ಯಾನರ್ ಅನ್ನ ನಾವು ಹಾಕಿದ್ವಿ. ಅದಕ್ಕೆ ಸಾಕಷ್ಟು ಮಂದಿ ಧನ ಸಹಾಯವನ್ನ ಸಾಕಷ್ಟು ರೀತಿಯಲ್ಲಿ, ಅಂದ್ರೆ ಲಕ್ಷ ಲಕ್ಷ, ಸುಮಾರು ಹದಿನೈದು ಲಕ್ಷದಷ್ಟು ಆ ಧನ ಸಹಾಯವನ್ನ ಅವರಿಗೆ ಮಾಡಿದ್ರಿ. ಅವರ ಮಕ್ಕಳ ಒಂದು ಆರೋಗ್ಯ ಕೂಡ ಗುಣಮುಖವಾಗ್ಲಿ, ಮತ್ತೆ ಉಳಿಕೆಯಾಗುವಂತಹ ಹಣದಲ್ಲಿ ಅವರ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಅದು ವಿನಿಯೋಗ ಆಗ್ಲಿ ಅನ್ನುವಂಥ ಕಾರಣಕ್ಕೆ ಬೇಕಾಗಿ ಎಲ್ಲರೂ ಕೂಡ ಸಹೃದಯ ಬಂಧುಗಳು ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ಕೊಟ್ಟಿದ್ದೀರಿ. ಆ ಆ ನಂತರ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ಕೊಟ್ಟಿರೋದಕ್ಕೆ ಮತ್ತೊಂದು ವಿಡಿಯೋವನ್ನ ನಾವು ಮಾಡಿದ್ವಿ. ಅದಕ್ಕೂ ಕೂಡ ಒಂದು ಒಳ್ಳೆಯ ರೆಸ್ಪಾನ್ಸ್ ಅನ್ನ ಜನಗಳು ಕೊಟ್ಟು, ಅಂದ್ರೆ ಎಲ್ಲರೂ ಕೂಡ ಅವರು ಧನ್ಯವಾದವನ್ನು ಹೇಳಿದ್ರು. ಅದಕ್ಕೂ ಕೂಡ ನೀವೆಲ್ಲರೂ ಕೂಡ ಬಹಳಷ್ಟು ಕೃತಜ್ಞರಾಗಿದ್ರಿ. ಆ ಸಂದರ್ಭದಲ್ಲಿ ನಾನು ಕಮೆಂಟ್ ಬಾಕ್ಸ್ಗಳನ್ನ ಗಮನಿಸಿರುವಂತ ರೀತಿಯಲ್ಲಿ ಏನ್ ಮಾಡಿದ್ರು ಅಂತ ಎಲ್ಲರೂ ಹೇಳಿದ್ರೆ ಆಲ್ಮೋಸ್ಟ್ ಆಗಿ ಎಲ್ಲರೂ ಕೂಡ ಅನಂತರ ನನಗೆ ಕರೆಯನ್ನ ಕೂಡ ಮಾಡಿ ಮೆಸೇಜ್ಗಳನ್ನ ಕೂಡ ಮಾಡಿ ಸಾಕಷ್ಟು ಮಂದಿ ನೀವು ಕೇಳ್ತಾ ಇದ್ರಿ. ಸುಮಾರು ಹದಿನೈದು ಲಕ್ಷ ರೂಪಾಯಿಗಳನ್ನ ಎಲ್ಲ ಸಹೃದಯ ಬಂಧುಗಳು, ದಾನಿಗಳು ಅವರಿಗೆ ಹಾಕಿದ್ದಾರೆ. ಆ ಅಂದ್ರೆ ಇಲ್ಲಿ ದುಡ್ಡಿನ ವಿಚಾರಕ್ಕಿಂತಲೂ ಆ ಮಕ್ಕಳು ಹೇಗಿದ್ದಾರೆ, ಆ ಮಕ್ಕಳು ಗುಣಮುಖ ಆಗ್ಲಿ ಅಂತ ನಾವೆಲ್ಲರೂ ಕೂಡ ಕಷ್ಟಪಟ್ಟಿರುವಂತಹ ಹಣವನ್ನ ಅವರ ಖಾತೆಗೆ ನಾವು ವರ್ಗಾವಣೆ ಮಾಡಿರ್ತಕ್ಕಂತಹದ್ದು. ಅದು ಭದ್ರವಾಗಿ ಲೋಕೇಶ್ ಅವರ ಪತ್ನಿ ಮಾಲತಿ ಅವರ ಅಕೌಂಟ್ ನಲ್ಲೇ ಇದೆ. ಅವರೇ ಅದನ್ನು ಮಕ್ಕಳ ಖರ್ಚುಗಳಿಗೆ ಬೇಕಾಗಿ ಅದನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಮತ್ತೆ ಯಾವ ರೀತಿಯಲ್ಲಿ ಖರ್ಚು ಮಾಡ್ತಾರೆ ಅಂತ ಹೇಳೋದ್ರ ಬಗ್ಗೆ ನಾವು ಅವರ ಜೊತೆ ಅದರ ಬಗ್ಗೆ ಕೇಳಲಿಕ್ಕೆ ಹೋಗುದಿಲ್ಲ. ಕಷ್ಟ ಇರುವಂತಹ ಸಂದರ್ಭದಲ್ಲಿ ಅವರು ಅದನ್ನ ಖರ್ಚು ಮಾಡ್ತಾ ಇದ್ದಾರೆ ಮಕ್ಕಳ ಆರೋಗ್ಯಕ್ಕೆ ಬೇಕಾಗಿ. ಹಾಗಿದ್ರೆ ಈಗ ಆಸ್ಪತ್ರೆಯಲ್ಲಿರ್ತಕ್ಕಂತಹ ಮಕ್ಕಳು ಇವಾಗ ಹೇಗಿದ್ದಾರೆ ಅನ್ನುವಂಥ ಪ್ರಶ್ನೆಗಳನ್ನ ಸಾಕಷ್ಟು ಮಂದಿ ಕೇಳ್ತಾ ಇದ್ದೀರಿ, ಮತ್ತೆ ಸಾಕಷ್ಟು ಮಂದಿಯ ತಲೆಯಲ್ಲಿ ಕೂಡ ಅದು ಇರುವಂತಹ ಯೋಚನೆ. ಅದಕ್ಕೆ ಬೇಕಾಗಿ ಇವತ್ತು ಆ ಮಗುವನ್ನ ನೋಡೋದಕ್ಕೆ ಬೇಕಾಗಿ ಆಸ್ಪತ್ರೆಗೆ ಒಬ್ಬ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಹೋಗಿದ್ರು. ಅವರು ಅಲ್ಲಿಂದ ನನಗೆ ನೇರವಾಗಿ ಕರೆಯನ್ನ ಮಾಡಿದ್ರು. ಹಾಗೇನೆ ಅಲ್ಲಿ ಆ ಆ ಒಂದು ಪುಟ್ಟ ಹುಡುಗಿ ಅವತ್ತು ಏನು ಒಂದು ತೊಂದರೆಗೆ ಈಡಾಗಿದ್ಲು, ಅಪಘಾತಕ್ಕೆ ಈಡಾಗಿದ್ಲು, ಒಂದು ಹುಡುಗಿ ಮತ್ತೆ ಹುಡುಗ, ಅಂದ್ರೆ ದೀಪ್ತಿ ಅಂತ ಅವಳ ಹೆಸರು, ಹುಡುಗನ ಹೆಸರು ಗಗನ್ ಅಂತ. ಈ ಎರಡು ಜನ ಇವಾಗ ಹೇಗಿದ್ದಾರೆ ಅನ್ನುವಂತ ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ ಮೂಡಿದೆ. ನನಗೂ ಕೂಡ ಸಾಕಷ್ಟು ಬಾರಿ ಅದರ ಬಗ್ಗೆ ನಾನು ಕೂಡ ವರಿ ಮಾಡ್ತಾ ಇದ್ದೆ. ಆದ್ರೆ ಆ ಮನೆಯಲ್ಲಿ ಒಂದು ಮರಣ ಆಗಿರುವ ಕಾರಣದಿಂದ ಅದರ ಬಗೆಗಿನ ಕಾರ್ಯಗಳು ಕೂಡ ನಡೀತಿತ್ತು. ಅದಕ್ಕೆ ಬೇಕಾಗಿ ಅವರ ಮನೆಗೆ ಹೋಗಿ ನಾನು ವಿಡಿಯೋ ಮಾಡಲು ಸರಿಯಲ್ಲ ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ ಇವತ್ತು ಸ್ಟುಡಿಯೋದಿಂದಲೇ ಅದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡು ಮಾಡ್ತಿರುವಂತಹದ್ದು.
ನನಗೆ ಗೊತ್ತಿರುವ ಮೂಲದ ಪ್ರಕಾರ ಆಸ್ಪತ್ರೆಯಲ್ಲಿ ಕೂಡ ಅಪಘಾತವನ್ನ ಮಾಡಿರುವಂತಹ ವ್ಯಕ್ತಿ, ಯಾವ ವ್ಯಕ್ತಿಯಿಂದ ಅಪಘಾತವಾಗಿದೆ ಅವರು ಕೂಡ ಆಸ್ಪತ್ರೆಯಲ್ಲಿ ಒಂದಷ್ಟು ಸಹಕಾರವನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಗಮನಕ್ಕೆ ಬಂದಿದೆ. ಆ ಆನಂತರ ಸುಬ್ರಹ್ಮಣ್ಯರವರಾಗಿರ್ಬೋದು, ಕೊಡಿಯಾಲದ ಸುಬ್ರಹ್ಮಣ್ಯರವರಾಗಿರ್ಬೋದು, ಆನಂತರ ಬೇರೆ ಬೇರೆ ಆ ಊರಿನವರಾಗಿರ್ಬೋದು, ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ, ದೇಶ ವಿದೇಶಗಳಿಂದ ಸಹಕಾರ ಕೊಟ್ಟಿದ್ದಾರೆ. ಆ ಇತ್ತೀಚೆಗೆ ಒಂದು ನಾಲ್ಕು ಐದು ದಿನಗಳ ಹಿಂದೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಂತಹ ಪುಟ್ಟ ಬಾಲಕ ಗಗನ್ ಅವರು ಆಲ್ಮೋಸ್ಟ್ ಆಗಿ ಗುಣಮುಖರಾಗಿ ಮನೆಗೆ ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಆದ್ರೆ ಅಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಂತಹ ದೀಪ್ತಿ ಅನ್ನುವಂತಹ ಹೆಣ್ಣು ಮಗಳು ಇನ್ನೂ ಕೂಡ ಪ್ರಜ್ಞೆ ಒಂದು ಸಲ ಬರ್ತದೆ, ಮತ್ತೊಂದು ಸಲ ತಕ್ಷಣವಾಗಿ ಪ್ರಜ್ಞೆ ಹೋಗ್ತದೆ. ಈ ರೀತಿ ತೊಂದರೆಗಳು ಆಗ್ತಾನೆ ಇದೆ. ಇನ್ನು ಕೂಡ ಸಂಪೂರ್ಣವಾಗಿ ಆಕೆ ಗುಣಮುಖ ಆಗ್ಲಿಲ್ಲ. ಆ ವೈದ್ಯರು ಆಕೆಗೆ ಬೇಕಾಗಿರುವಂತಹ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಆ ಸೊ ನಮ್ಮೆಲ್ಲರ ಹಾರೈಕೆ ಇರ್ಲಿ ಅಂತ ಹೇಳುವಂಥದ್ದು. ಸೊ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿರತಕ್ಕಂತಹ ದೀಪ್ತಿ ಅವರು ಹೇಗಿದ್ದಾರೆ ಅಂತ ಹೇಳುವಂತ ಒಂದು ವಿಡಿಯೋ ಕ್ಲಿಪ್ಪಿಂಗ್ ನನ್ನ ಜೊತೆಗಿದೆ, ಅದನ್ನ ನಾನು ಇವಾಗ ಹಾಕ್ತೀನಿ.
ಹಾಂ. ಹ್ಞೂ. ಬೇನೆ ಆಪುಂಡಾ?
ಸೊ ನೋಡಿ, ಅಂದ್ರೆ ನಾವು ಕೊಟ್ಟಿರುವಂತಹ ಹಣದಿಂದ ಮಕ್ಕಳ ಯಾವ ರೀತಿಯಲ್ಲಿ ಆರೋಗ್ಯವಂತರಾಗ್ತಾ ಇದ್ದಾರೆ, ಅದನ್ನು ಸರಿಯಾಗಿ ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳುವಂತಹ ಡೌಟ್ಸ್ಗಳು ಕೆಲವರ ತಲೆಯಲ್ಲಿ ಇರ್ಬೋದು. ಅದಕ್ಕೆ ಬೇಕಾಗಿ ಚಿಕಿತ್ಸೆಯನ್ನ ಆ ಪುಟ್ಟ ಬಾಲಕಿ ಪಡಿತಾ ಇದ್ರೆ, ಮನೆಗೆ ಬಂದಿರುವಂತಹ ಬಾಲಕ ಮನೆಯಲ್ಲಿ ರೆಸ್ಟ್ ಪಡಿತಾ ಇದ್ದಾರೆ. ಸೊ ಎನಿವೇ, ನಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಅವರ ಮೇಲೆ ಇರಲಿ. ಆದಷ್ಟು ಬೇಗ ಗುಣಮುಖರಾಗಿ ಅವರ ಮನೆಗೆ ಹಿಂದಿರುಗಲಿ, ಮತ್ತೆ ಅವರ ಹೊಸ ಜೀವನವನ್ನು ನಡೆಸುವಂತಾಗಲಿ ಅಂತ ಹೇಳುವಂಥದ್ದೇ ಈ ವಿಡಿಯೋದ ಬಹಳ ಮುಖ್ಯವಾಗಿರುವಂತಹ ಉದ್ದೇಶ. ಹಾಗೆಯೇ ನಿಮ್ಮ ಜೊತೆಗೆ ನಾನು ಕೊಟ್ಟಿರುವಂತಹ updates. So thank you so much. ಸಾಕಷ್ಟು ಮಂದಿ ಕೇಳ್ತಾ ಇರೋದಕ್ಕೆ ಆನ್ಸರ್ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನನ್ನ ಜೊತೆ ಸ್ಟುಡಿಯೋದಲ್ಲಿ ಇವತ್ತು ಸಹಕಾರ ಕೊಟ್ಟಿರುವಂತಹ ಮುರಳೀಕೃಷ್ಣ ಅವರಿಗೆ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೀವು ನೋಡೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತಾ ಇದ್ದೀನಿ. So next video, thank you, bye.